ಶ್ರೀ ಮಹಾಗಣಪತಯೇ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲ ಪಕ್ಷದ ಅಷ್ಟಮಿ, ಮೃಗಶಿರ ನಕ್ಷತ್ರ, 2019ರ ಮಾರ್ಚ್ ತಿಂಗಳ 14ನೇ ತಾರೀಕು ಗುರುವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನು ಕಂಡಂಥವರು ಮೇಷರಾಶಿಯವರು. ಒಮ್ಮೆ ಮೃಷ್ಟಾನ್ನ ಭೋಜನ, ಮೊಗದೊಮ್ಮೆ ಒಣಭೋಜನ, ಅಷ್ಟೇ ಅಲ್ಲ ಭೋಜನ ಇಲ್ಲದಿರುವಂತಹ ದಿನವೂ ಇಲ್ಲದಿಲ್ಲ. These people have seen both extreme ends. ಹಾಗೆ ಇದ್ದರೆ ರಾಜನಂತೆಯೂ ಇರುವುದು ಗೊತ್ತಿದೆ, ಏನೂ ಇಲ್ಲದಿರೆ ತಿರುಕನಂತೆಯೂ ಇರುವುದು ಅಭ್ಯಾಸ ಆಗಿದೆ. ಇಂತಹ ಬಿಲ್ಲಿನಂತೆ ಬಾಗುವಂತಹ ಸ್ವಭಾವದವರು ಜೀವನದಲ್ಲಿ ಆಗಾಗ್ಗೆ ಬಂಪರ್ ಕೊಡುಗೆಗಳನ್ನು ಕಾಣ್ತಾ ಇದ್ದಾರೆ. ತಮಗೆ ಗೊತ್ತಿಲ್ಲದಂತೆ ದಿಢೀರನೆ ಸರ್ಪ್ರೈಸ್ಗಳು ಕೂಡ ಬಂದೊದಗ್ತಾ ಇವೆ. ಭಗವಂತ ನಿಮಗೆ ಬೇಡಿದದಕ್ಕಿಂತ ಹೆಚ್ಚಾಗಿ, ಬಯಸಿದ್ದಕ್ಕಿಂತ ಮುಂಚಿತವಾಗಿ ಕೆಲವನ್ನ ಕರುಣಿಸಿದ್ದಾನೆ. ಎಲ್ಲೋ ಹುಟ್ಟಿದ ನಾಯಿ ಮರಿ ಧನಿಕರ ಮನೆಗೆ ಅತಿಥಿಯಾಗಿ ಬಂದಂತೆ ಉತ್ತಮವಾದ ಆಹಾರ, ಮಲಗಲು ಮೆತ್ತನೆ ಹಾಸಿಗೆ, ಓಡಾಡಿದರೆ ಕಾರಿನಲ್ಲೇ, ಬೆಳಗ್ಗೆ ಸಂಜೆ ವಾಕಿಂಗು, ಮೈಗೆ ಸ್ನಾನ, ಮಾಲೀಶು, ಹೀಗೆ ಅದರ ಅದೃಷ್ಟವೋ ಅದೃಷ್ಟ. ಜನ ಅದರ ಸೇವೆಗೆ ನಿಂತಿದ್ದಾರೆ. ಆದರೆ ಅದೇ ಜಾತಿಯ ಬೀದಿ ನಾಯಿಗೆ ಪಡಬಾರದಂತಹ ಕಷ್ಟ ಬರಬಹುದು. ಅವರವರ ಪೂರ್ವಾರ್ಜಿತ ಪುಣ್ಯದಂತೆ ಈ ಜನ್ಮದಲ್ಲಿ ಸೌಕರ್ಯ ಪ್ರಾಪ್ತಿಯಾಗುತ್ತೆ. ಅದರಂತೆ ಮೇಷರಾಶಿಯವರಿಗೆ ಏನಾನು ನೆವದಿಂದ ತಾನೇ ಬಪ್ಪುದು ಸಿರಿಯು, ಕಾನನದಲ್ಲಿ ಕರಿಯು ಹುಟ್ಟಿ ಪಟ್ಟಣಕ್ಕೆ ತಾನೇ ಬಂದಂತೆ ಸರ್ವಜ್ಞ. ಅಂದರೆ ಸಂಪತ್ತು ಬರಬೇಕಾದ್ರೆ ಯಾವುದೋ ಒಂದು ನೆವದಿಂದ ಬರತ್ತೆ. ಹೇಗೆಂದರೆ ಅಡವಿಯಲ್ಲಿ ಹುಟ್ಟಿದ ಆನೆ ಮುಂದೆ ರಾಜಧಾನಿಗೆ ಬಂದು ಅರಸನ ಪಟ್ಟದಾನೆಯಾಗತ್ತೆ. ಹೀಗಾಗಬೇಕಾದರೆ ದೈವವೇ ಮುಖ್ಯವಾದದ್ದೇ ಹೊರತು ಪ್ರಯತ್ನ ಮುಖ್ಯ ಅಲ್ಲ. ಅದರಿಂದ ಅದೃಷ್ಟದ ಪರಿಣಾಮ ಕೂಡ ಯಾರಿಗೂ ತಿಳಿಯುವುದಿಲ್ಲ ಎಂದಿದ್ದಾರೆ ಸರ್ವಜ್ಞ. ಅದರಂತೆ ಈ ದಿನ ಸರ್ಕಾರಿ ನೌಕರರಿಗೆ ಹೆಚ್ಚು ಕೆಲಸ ಇರೋದರಿಂದ ಮಾನಸಿಕ ಒತ್ತಡ ಹೆಚ್ಚಾಗಲಿದೆ. ಮನೆಯಲ್ಲಿ ಶುಭ ಕಾರ್ಯಗಳ ಬಗ್ಗೆ ಪ್ರಸ್ತಾಪ ಆಗಬಹುದು. ಆರೋಗ್ಯದ ಬಗ್ಗೆ ಈ ದಿನ ಸ್ವಲ್ಪ ಗಮನವನ್ನು ಕೊಡಬೇಕಾಗತ್ತೆ. ಹಣಕಾಸಿನ ಸ್ಥಿತಿ ನೆನ್ನೆಗಿಂತ ಉತ್ತಮವಾಗಿರುತ್ತೆ. ಪ್ರಾಪಂಚಿಕ ಸುಖವೇ ನಿಮ್ಮ ಜೀವನದ ಉದ್ದೇಶ ಎಂದು ಭಾವಿಸಿಕೊಂಡಿದ್ದರೆ ಸ್ವಲ್ಪ ಆಧ್ಯಾತ್ಮ ಚಿಂತನೆಗೂ ಕೂಡ ಮನಸ್ಸನ್ನು ನೀಡಿ ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾ ಇರಿ. ಈ ದಿನ ಗುರುವಾರವಾದ್ದರಿಂದ ನಿಮ್ಮ ಗುರುಗಳನ್ನು ಸ್ಮರಣೆ ಮಾಡಿ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಭೇಟಿ ನೀಡಿ ದರ್ಶನವನ್ನು ಪಡೆಯಿರಿ, ನಿಮಗೆ ಶುಭವಾಗತ್ತೆ. ವೃಷಭ. ಹರಳು ಹಾದಿಗೆ ಹೊಲ್ಲ, ಮರುಳ ಮನೆಯೊಳು ಹೊಲ್ಲ, ಇರುಳೊಳು ಪಯಣ ಬರಹೊಲ್ಲ.
ಆಗದರಲ್ಲಿ ಸರಸವೇ ಒಲ್ಲ ಸರ್ವಜ್ಞ. ಅಂದರೆ ಓಡಾಡುವಾಗ ದಾರಿಯಲ್ಲಿ ಕಲ್ಲುಗಳು ಬಿದ್ದಿದ್ರೆ ಅದು ಒಳ್ಳೆಯದಲ್ಲ. ಮನೆಯೊಳಗೆ ಹುಚ್ಚ ಅಂದರೆ ಮೂರ್ಖ ಇದ್ದರೆ ಉಪಯೋಗ ಇಲ್ಲ. ರಾತ್ರಿಯಲ್ಲಿ ಪ್ರಯಾಣ ಮಾಡುವುದು ಅಂದರೆ ಊರಿಂದ ಊರಿಗೆ ಹೋಗೋದು ಒಳ್ಳೆಯದಲ್ಲ. ತನ್ನ ಸಂಗಡ ವಿರೋಧ ಮಾಡುವವನ ಅಂದರೆ ತನಗೆ ಆಗದವರಂತಹ ಸಂಗಡ ಸರಸವಾಗಿ ಮಾತನಾಡುವುದು ಯೋಗ್ಯವಲ್ಲ ಎನ್ನುವಂತೆ ವೃಷಭ ರಾಶಿಯವರು ಈ ದಿನ ನಿಮ್ಮನ್ನು ವಿರೋಧ ಮಾಡ್ತಾ ಇರುವಂತಹ ಸ್ನೇಹಿತರೋ, ಬಂಧುಗಳೋ, ಮಕ್ಕಳೋ, ಸಂಗಾತಿಯೋ ಯಾರೇ ಆಗಿರಲಿ ಅವರೊಂದಿಗೆ ಹಾಸ್ಯಮಯವಾಗಿ ಮಾತನಾಡಬೇಡಿ. ನಿಮ್ಮ ಹ್ಯೂಮರಸ್ ಸ್ವಭಾವ ಅವರಿಗೆ ಬೇಕಾಗಿಲ್ಲ. ನಿಮ್ಮ ಹಾಸ್ಯ ಪ್ರಜ್ಞೆ ಅವರಿಗೆ ಅರ್ಥ ಆಗಲ್ಲ. ಇದರಿಂದ ವೃಥಾ ಬೇಸರ, ಶೀತಲ ಸಮರ. ನಿಮ್ಮನ್ನು ನಿಮ್ಮ ಕಾರ್ಯವನ್ನು ಸದಾ ಟೀಕಿಸುವಂತಹ ಮಂದಿ ನಿಮ್ಮೊಂದಿಗೆ ಇದ್ದಾರೆ. ನಿಂದಕರು ಇರಬೇಕು ಹಂದಿಯ ಹಾಗೆ ಎಂಬಂತೆ ಅವರ ನಿಂದನೆ ಸಹಿಸುವಷ್ಟು ತಾಳ್ಮೆ ನಿಮ್ಮಲ್ಲಿದೆ. ಸಹಿಸಿಕೊಳ್ಳೋದೇ ಕ್ಷೇಮ. ಆದರೆ ಈ ದಿನ ನೀವು ನಂಬಿದವರೋ, ನಿಮ್ಮ ಕುಟುಂಬದವರೋ, ಸ್ನೇಹಿತರೋ, ಬಂಧುವರ್ಗದವರೋ ಅವರು ನಿಮಗೆ ದ್ರೋಹವನ್ನು ಬಗೆಯುವಂತಹ ಸಾಧ್ಯತೆ ಇದೆ. ನಯವಾಗಿ ಮಾತನಾಡುತ್ತಾ ಮುಖಸ್ತುತಿಯನ್ನು ಮಾಡ್ತಾ ನಿಮ್ಮ ಹಿಂದೆ ಮುಂದೆ ಓಡಾಡಿಕೊಂಡಿರುವಂತಹ ಇಂತಹ ವ್ಯಕ್ತಿಗಳನ್ನು ಸ್ವಲ್ಪ ದೂರ ಇಡೋದು ಉತ್ತಮ. ಸ್ವಲ್ಪ ಮಟ್ಟಿನ ಮಾನಸಿಕ ಕಿರಿಕಿರಿ ಆಗಬಹುದು ಈ ದಿನ. ವ್ಯಾಪಾರದಲ್ಲಿ ಸಾಧಾರಣ ಮಟ್ಟದಲ್ಲಿ ಧನಲಾಭ ಆಗುವಂತಹ ನಿರೀಕ್ಷೆ ಇದೆ. ಹಣಕಾಸಿನ ತೊಂದರೆ ಇದ್ದರೂ ಕೂಡ ಸ್ನೇಹಿತರು ನಿಮ್ಮ ಸಹಾಯಕ್ಕೆ ಬರ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಈ ದಿನ ಶ್ರದ್ಧೆ ವಹಿಸಬೇಕಾಗಿದೆ. ಸೋಮಾರಿತನವನ್ನು ಬಿಟ್ಟು ಸ್ವಲ್ಪ ಓದಿನ ಬಗ್ಗೆ ಗಮನ ಹರಿಸಬೇಕು. ಪ್ರೇಮಿಗಳಿಗೆ ನೀರಸವಾದಂತಹ ದಿನ ಆಗಿರಬಹುದು. ಇವರ ಮಧ್ಯೆ ಅನಾವಶ್ಯಕವಾಗಿ ವಾದ ವಿವಾದಗಳು ತಲೆದೋರಬಹುದು. ಶಿಕ್ಷಕ ವೃತ್ತಿಯಲ್ಲಿರುವಂಥವರಿಗೆ, ಗುರುಗಳಿಗೆ ಈ ದಿನ ಶುಭ ಫಲ ದೊರೆಯಲಿದೆ. ಗೌರವಕ್ಕೆ ನೀವು ಪಾತ್ರರಾಗ್ತಾ ಇದ್ದೀರಿ. ಒಟ್ಟಿನಲ್ಲಿ ಈ ದಿನದ ನಷ್ಟ ಪರಿಹಾರಕ್ಕಾಗಿ ಶ್ರೀ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ, ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ಮಿಥುನ. ಹಿಂದೆ ನಮ್ಮ ಹಿರಿಯರು ಬಾವಿಗಳಿಂದ ನೀರನ್ನು ಹಗ್ಗದ ಸಹಾಯದಿಂದ ಸೇದ್ತಾ ಇದ್ರು. ಈಗ ಮನೆ ಮನೆಗೆ ಕೊಳವೆ ಬಾವಿಗಳು, ಕೊಳಾಯಿಗಳು. ಬಾವಿಯಿಂದ ನೀರನ್ನು ಸೇದಲು ತಾಮ್ರದ ಕೊಡವನ್ನು ಬಳಸ್ತಾ ಇದ್ರು. ತದನಂತರ ತಾಮ್ರದ ಜಾಗವನ್ನು ಪ್ಲಾಸ್ಟಿಕ್ ಕೊಡಗಳು ಆಕ್ರಮಿಸಿಕೊಂಡ್ವು. ಬಾವಿಯ ನೀರಿನಲ್ಲಿ ಮುಳುಗೋದೇ ಇಲ್ಲ ಈ ಪ್ಲಾಸ್ಟಿಕ್ ಕೊಡಗಳು. ಅಂದರೆ ತೂಕ ಇರೋದು ಮಾತ್ರ ಬಾಗತ್ತೆ, ಹಗುರವಾದದ್ದು ಬಾಗೋದಿಲ್ಲ. ಕೊಡಗಳು ಬಾಗಿ ಬೇಕಾದ ನೀರನ್ನು ತುಂಬಿಕೊಳ್ಳಲ್ಲ. ಅದೇ ರೀತಿ ತೂಕದ ವ್ಯಕ್ತಿತ್ವವುಳ್ಳಂಥವರು ತಗ್ಗಿ ಬಗ್ಗಿ ನಡೆಯುತ್ತಾರೆ. ತೂಕರಹಿತ ಜೊಳ್ಳು ವ್ಯಕ್ತಿಗಳು ಬಾಗೋದೂ ಇಲ್ಲ, ಶಿರಸಾವಹಿಸಿ ಬೇರೆಯವರು ಹೇಳೋದನ್ನು ಕಲಿಯೋದೂ ಇಲ್ಲ. ಆದರೆ ಮಿಥುನ ರಾಶಿಯವರು ತೂಕದ ವ್ಯಕ್ತಿತ್ವವುಳ್ಳವರು, ಸಮಾಜಕ್ಕೆ ಗುರು ಹಿರಿಯರಿಗೆ ತಗ್ಗಿ ಬಗ್ಗಿ ನಡೆಯುವಂತಹ ಸ್ವಭಾವದವರು. ಆದರೆ ಈ ದಿನ ಜೊಳ್ಳು ವ್ಯಕ್ತಿಗಳು, ಬರೀ ಜಂಬ ಹೊಡೆಯುವಂತಹ ವ್ಯಕ್ತಿಗಳು ನಿಮ್ಮಲ್ಲಿಗೆ ಬರಬಹುದು, ನಿಮ್ಮನ್ನು ಭೇಟಿ ಕೂಡ ಆಗಬಹುದು. ಇಂತಹವರಿಗೆ ಸೂಕ್ತವಾಗಿ ತಿಳುವಳಿಕೆ ಹೇಳುವಂತಹ ಗುರುತರ ಜವಾಬ್ದಾರಿ ನಿಮ್ಮ ಮೇಲೆ ಬಿದ್ದಿದೆ. ಸನ್ನಿವೇಶ ನೋಡಿಕೊಂಡು ಸಾಣೆ ಹಿಡಿಯುವುದು ಉತ್ತಮ. ವ್ಯಾಪಾರಸ್ಥರಿಗೆ ಅಭಿವೃದ್ಧಿ ಹೊಂದುವಂತಹ ಅವಕಾಶ ಇದೆ ಈ ದಿನ. ಹೊಸ ವಾಹನಗಳ ಖರೀದಿ, ಆಸ್ತಿ ಖರೀದಿ, ಚಿನ್ನಾಭರಣಗಳ ಖರೀದಿ ಮಾಡುವಂಥ ಮನಸ್ಸಿದ್ರೆ ಕೂಡಲೇ ಈ ಬಗ್ಗೆ ಪ್ರಯತ್ನ ಮಾಡಿ. ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ಮನೆಯಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಹಿರಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಬೇಕಾಗತ್ತೆ. ಬ್ಯಾಂಕ್, ಜೀವ ವಿಮೆ, ಷೇರು ವ್ಯವಹಾರಗಳಿಂದ ಅನುಕೂಲ ಆಗುತ್ತೆ. ಸ್ತ್ರೀಯರಿಗೆ ಈ ದಿನ ಆರಾಮವಾಗಿರುತ್ತೆ. ಬಂಧು ಮಿತ್ರರು ಮನೆಗೆ ಆಗಮಿಸಲಿದ್ದಾರೆ. ಅತಿಥಿ ಸತ್ಕಾರ ಅಂದರೆ ನಿಮಗೆ ಇಷ್ಟ ಅಲ್ವಾ? ಸತ್ಕಾರ ಮಾಡಿಬಿಡಿ.
ದೇವರಲ್ಲಿ ಸಂಪೂರ್ಣವಾಗಿ ನಿಮ್ಮನ್ನು ನೀವು ಸಮರ್ಪಿಸಿಕೊಳ್ಬೇಕಾಗತ್ತೆ. ಸಂಜೆಯ ಸಮಯದಲ್ಲಿ ಮನೆಯ ಕಸವನ್ನು ಗುಡಿಸಿದರೆ ಕಸವನ್ನು ಹೊರಗೆ ಬಿಸಾಡಬೇಡಿ. ಇದರಿಂದ ನಿಮ್ಮ ಮನೆಯ ಭಾಗ್ಯ ದೇವತೆ ನಿಮ್ಮ ಮನೆಯಿಂದ ಹೊರ ಹೋಗುವಂತಹ ಸಾಧ್ಯತೆ ಇದೆ. ಈ ದಿನ ಗುರು ದರ್ಶನವನ್ನು ಮಾಡಿ, ಆಚಾರ್ಯ ತ್ರಯರನ್ನು ದರ್ಶನ ಮಾಡಿ, ಸಾಯಿಬಾಬಾರನ್ನೋ ರಾಘವೇಂದ್ರ ಸ್ವಾಮಿಗಳನ್ನೋ ದತ್ತಾತ್ರೇಯರನ್ನೋ ದರ್ಶನ ಮಾಡಿ, ಶುಭ ಫಲ ನಿಮ್ಮದಾಗತ್ತೆ. ಕರ್ಕಾಟಕ. ಸ್ನೇಹ ಮತ್ತು ಪ್ರೀತಿ ಇವೆರಡೂ ದೀಪವಿದ್ದ ಹಾಗೆ. ಹಚ್ಚೋದು ಸುಲಭ, ಆದರೆ ಅದನ್ನು ಆರದ ಹಾಗೆ ಕಾಪಾಡುವುದು ತುಂಬ ಕಷ್ಟ. ಎಣ್ಣೆ ಇಲ್ಲದಿದ್ದರೂ ಆರಿ ಹೋಗುತ್ತೆ, ಜೋರಾಗಿ ಗಾಳಿ ಬೀಸಿದರೂ ನಂದಿ ಹೋಗುತ್ತೆ. ಅಪಸ್ವರಗಳು ಇಲ್ಲಿ ಬರಬಾರ್ದು. ಅಂತಹ ಅಪಸ್ವರಗಳು ಬರದಂತೆ ಸ್ನೇಹಿತರನ್ನು, ಪ್ರೀತಿ ಪಾತ್ರರನ್ನು ಪೋಷಿಸ್ತಾ ಇರುವಂಥವರು ಕಟಕ ರಾಶಿಯವರು. ಆದರೆ ನಿಮ್ಮ ಪ್ರೀತಿಯನ್ನು ಗ್ರಾಂಟೆಡ್ ಆಗಿ ಲಘುವಾಗಿ ಪರಿಗಣಿಸುವಂಥ ಮಂದಿಗೆ ಒಂದು ಸ್ಪಷ್ಟ ಸಂದೇಶ ನೀಡಬೇಕಾಗಿದೆ ಈ ದಿನ. ಇದರಿಂದ ನಿಮ್ಮ ಮೇಲೆ ಅಪವಾದ ಬಂದರೂ ಸರಿ, ಬರದೇ ಇದ್ದರೂ ಸರಿ, ಪ್ರೀತಿಯ ಬೆಲೆ ಏನೆಂಬುದನ್ನು ಮನವರಿಕೆ ಮಾಡಿಕೊಡಿ ಅವರಿಗೆ. ಇದರಿಂದ ನೀವು ಅವರ ಪಾಲಿನ ಆದರ್ಶ ವ್ಯಕ್ತಿಗಳಾಗ್ತೀರಿ, ಮೇಲ್ಪಂಕ್ತಿಯಲ್ಲಿ ಇರ್ತೀರಿ. ಮನೆಗೆ ಮಾರಿ ಪರರಿಗೆ ಉಪಕಾರಿ ಅನ್ನುವಂತೆ ನೀವು ಈ ದಿನ ನಿಮ್ಮ ಕುಟುಂಬದವರಿಗಿಂತಲೂ ಹೊರಗಡೆ ಬಂಧು ಮಿತ್ರರಿಗೆ ಸಹಾಯವನ್ನು ಮಾಡ್ತೀರಿ. ಇದರಿಂದ ಗೌರವ, ಕೀರ್ತಿ ಹೆಚ್ಚಾಗುತ್ತೆ ಅನ್ನುವಂಥ ನಿರೀಕ್ಷೆ ನಿಮಗಿದೆ. ಈ ದಿನ ದೂರದ ಪ್ರಯಾಣ ಮಾಡಬೇಕಾಗಬಹುದು. ಇದರಿಂದ ಆರ್ಥಿಕ ನಷ್ಟ, ವೃಥಾ ತಿರುಗಾಟ ಆಗಬಹುದು. ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಯನ್ನು ಪ್ರಕಟ ಮಾಡುವಂತಹ ದಿನ. ನೀವು ನಿಮ್ಮ ತೀರ್ಮಾನವನ್ನು ಹೇಳಿ ಮುಗಿಸಬಹುದು. ಬಹಳ ದಿನಗಳಿಂದ ಹೇಳದೇ ಉಳಿದಿರುವಂತಹ ವಿಚಾರವನ್ನು ಹೇಳುವ ಸಂದರ್ಭ ಬರುತ್ತೆ. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚು ಆಸಕ್ತಿಯನ್ನು ವಹಿಸಬೇಕಾಗಿದೆ. ಟಿವಿ, ಮೊಬೈಲ್ ಬಳಕೆಯನ್ನು ಸ್ವಲ್ಪ ದಿನ ಮುಂದೂಡಬೇಕು. ವ್ಯಾಪಾರಸ್ಥರಿಗೆ ಈ ದಿನ ಉತ್ತಮ ದಿನವಾಗಿದೆ. ಆದರೂ ಕೂಡ ಮನಸ್ಸಿನಲ್ಲಿ ಸ್ವಲ್ಪ ಆತಂಕ ಇದ್ದೇ ಇದೆ. ಇದರ ನಿವಾರಣೆಗಾಗಿ ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಾಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ ಎಂಬ ಸ್ತೋತ್ರವನ್ನು ಪಠನೆ ಮಾಡಿ ನಿಮಗೆ ಶುಭವಾಗುತ್ತೆ. ಸಿಂಹ. Relation is not collection of people, but it is a selection of hearts. We need to put all efforts to hold them for the life time. ಹಾಗಂತ ಸಂಬಂಧಗಳನ್ನು ಕೈಚೆಲ್ಲಿ ಕೂರುವಂತಹ ಸ್ವಭಾವದವರಲ್ಲ ಸಿಂಹರಾಶಿಯವರು. ಸಂಬಂಧಗಳನ್ನು ಉಳಿಸಿಕೊಳ್ಳಲು ಅದೆಷ್ಟೋ ಬಾರಿ ದಾಕ್ಷಿಣ್ಯಕ್ಕೂ ಒಳಗಾಗಿದ್ದಾರೆ, ದಕ್ಷಿಣೆಯನ್ನೂ ತೆತ್ತಿದ್ದಾರೆ. ಅದೇ ರೀತಿ ಸಂಬಂಧಗಳನ್ನು ಉಳಿಸಿಕೊಳ್ಳಲು, ಸಂಬಂಧಗಳನ್ನು ನವೀಕರಣ ಮಾಡಿಕೊಳ್ಳಲು ಈ ದಿನ ಒಂದು ಧಾರ್ಮಿಕ ಅಥವಾ ಸಾಮಾಜಿಕ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸುವಂತಹ ಸಾಧ್ಯತೆ ಇದೆ. ಬಹುದಿನಗಳಿಂದ ಅಂತರದಲ್ಲಿಯೇ ಇದ್ದ, ಅಂತರವನ್ನು ಕಾಪಾಡಿಕೊಳ್ತಾ ಇದ್ದಂತಹ ಬಂಧುಗಳೊಂದಿಗೆ ಮನಬಿಚ್ಚಿ ಮಾತನಾಡಿ ಈ need to break the silence. ನಿಮ್ಮ ಮೂಡ್ ಆಗಾಗ ಏರುಪೇರಾಗ್ತಾ ಇದೆ. ಇತ್ತೀಚೆಗೆ ಕೆಲವು ಕೆಲಸಗಳನ್ನು ಮಾಡಲು ನಿಮಗೆ ಆಸಕ್ತಿ ಇಲ್ಲ ಅನ್ನುವಂಥ ಸಂದರ್ಭ ಬರ್ತಾ ಇದೆ. ಇದರಿಂದ ಹಣಕಾಸಿನ ನಷ್ಟ ಉಂಟಾಗ್ತಾ ಇದೆ. ವ್ಯಾಪಾರಸ್ಥರಿಗೆ ವ್ಯಾಪಾರ ಅಷ್ಟಕ್ಕಷ್ಟೇ ಇರುತ್ತೆ. ಉದ್ಯೋಗಿಗಳಿಗೆ ನೌಕರಿಯಲ್ಲಿ ಅಭಿವೃದ್ಧಿಗೆ ಆಗ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಅಷ್ಟೊಂದು ಆಸಕ್ತಿ ಇರಲ್ಲ. ಗೃಹಿಣಿಯರಿಗೆ ಮನಃಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಇಂತಹ ಗುಣಗಳು ಸಿಂಹರಾಶಿಯವರಲ್ಲಿ ಈ ದಿನ ಕಾಣುವಂತಹ ನಿರೀಕ್ಷೆ ಇದೆ.
ನಿಮ್ಮ ಗೋಚಾರ ಫಲದ ಪ್ರಕಾರ ನೀವು ಚಂಚಲ ಸ್ವಭಾವದವರಾಗಿದ್ದೀರಿ. ಶೀಘ್ರ ನಿರ್ಣಯ ತೆಗೆದುಕೊಳ್ಳುವಂತಹ ಸ್ವಭಾವ ನಿಮಗಿರೋದ್ರಿಂದ ಈ ರೀತಿಯ ಕಷ್ಟ ನಷ್ಟಕ್ಕೆ ಗುರಿಯಾಗ್ತಾ ಇದ್ದೀರಿ. ಆದ್ದರಿಂದ ನಿಮ್ಮ ಸ್ವಭಾವವನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಳ್ಬೇಕಾಗಿದೆ. ಅದಕ್ಕಾಗಿ ಈ ದಿನ ನೀವು ಸರ್ವತ್ರ ಮಾಂ ರಕ್ಷತು ವಿಶ್ವಮೂರ್ತಿ ಎಂಬಂತಹ ಸರ್ವರಕ್ಷಕ ಶಿವ ಸ್ತೋತ್ರವನ್ನು ಪಠನೆ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ಕನ್ಯಾ, ನಾವೆಷ್ಟೇ ಬೇಡ ಅಂತ ಹೇಳಿದ್ರೂ ಕೂಡ ಈ ಸಮಾಜದಲ್ಲಿ ನಾವು ಬದುಕಲೇಬೇಕಾಗಿದೆ. ಹಲವಾರು ರೀತಿಯ ಜನರು ನಮ್ಮ ಸುತ್ತಮುತ್ತ ಇದ್ದಾರೆ. ಕೆಲವರು ನಗಿಸ್ತಾರೆ, ಕೆಲವರು ಅಳಿಸ್ತಾರೆ, ಕೆಲವರು ಪಾಠ ಹೇಳಿಕೊಡ್ತಾರೆ, ಕೆಲವರು ಪಾಠವನ್ನು ಕಲಿಸ್ತಾರೆ. ನಾವು ಎಲ್ಲವನ್ನ ಸಾವಧಾನವಾಗಿ ಸಮಾಧಾನ ಚಿತ್ತದಿಂದ ಸ್ವೀಕರಿಸಬೇಕಾಗಿದೆ. ನಿಮ್ಮದಲ್ಲದ ತಪ್ಪಿಗೆ ಈ ದಿನ ಬೇರೆಯವರಿಂದ ಪಾಠ ಹೇಳಿಸಿಕೊಳ್ಳುವಂತಹ ಪ್ರಸಂಗ ಬರಬಹುದು. ಅವರ ಮಾತನ್ನು ತಿರಸ್ಕಾರ ಮಾಡಬೇಡಿ. ಸತ್ಯದ ವಾಸ್ತವದ ಹಿಂದೆ ಮುಂದೆ ಗೊತ್ತಿಲ್ಲದಂತಹ ಜನ ಮಾತಾಡ್ತಾ ಇದ್ದಾರೆ. ಒಮ್ಮೆ ಸತ್ಯದ ಅರಿವಾದೊಡನೆ ನಿಲ್ಲಿಸಿ ಯಾರು. ಅದನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳುವಂತಹ ಕೌಶಲ್ಯ ನಿಮ್ಮಲ್ಲಿದೆ. ಅದನ್ನು ಉಪಯೋಗಿಸುವಂತಹ ಸಮಯ ಈಗ ಬಂದಿದೆ. ನಿಮ್ಮ ಬತ್ತಳಿಕೆಯಿಂದ ಇದನ್ನು ಹೊರತೆಗೆದು ಪ್ರಯೋಗ ಮಾಡಿ, ಎಲ್ಲವೂ ಸರಿ ಹೋಗುತ್ತೆ, ನಿಜಾಂಶ ಬಯಲಾಗುತ್ತೆ. ನಿಮ್ಮಲ್ಲಿರುವಂತಹ ತಾಳ್ಮೆಯ ಗುಣ ಈ ದಿನ ಎಲ್ಲರ ಪ್ರಶಂಸೆಗೆ ಪಡೆಯಲಿದೆ. ಕುಟುಂಬದ ಮನಸ್ತಾಪಗಳು ನಿಮ್ಮ ಈ ಸ್ವಭಾವದಿಂದ ದುರ್ಬಲವಾಗುತ್ತೆ. ತಮ್ಮ ಕುಟುಂಬಕ್ಕಾಗಿ, ಸ್ನೇಹಿತರಿಗಾಗಿ, ಬಂಧು ಬಳಗದವರಿಗಾಗಿ ತಮಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ಅದನ್ನು ತೋರ್ಪಡಿಸದೆ ಗಾಣದ ಎತ್ತಿನಂತೆ ಇಡೀ ಜೀವನವನ್ನು ಸವಸ್ತಾ ಇದ್ದೀರಿ. ನೀವು ಉಂಡದ್ದಕ್ಕಿಂತ ಬೇರೆಯವರಿಗೆ ಉಣಿಸಿದ್ದೇ ಜಾಸ್ತಿ. ಆದರೂ ನಿಮ್ಮ ಭಾವ ಕೆಲವರಿಗೆ ಅರ್ಥ ಆಗ್ತಾ ಇಲ್ಲ. ಇದರಿಂದ ನಿಮಗೆ ಚಿಂತೆ ಆಗಬಹುದು. ಎದೆಗುಂದದಿರಿ. ಮೇಲಿರುವಂತಹ ಪರಮಾತ್ಮ ಎಲ್ಲವನ್ನ ಲೆಕ್ಕಾಚಾರ ಮಾಡ್ತಾ ಇದ್ದಾನೆ. ನೀವು ಅಂದುಕೊಂಡಿರುವಂತಹ ಸುದಿನ ಬಂದೇ ಬರುತ್ತೆ. ಸಹನೆ ನಿಮ್ಮಲ್ಲಿದ್ದರೆ ಸಕಲವೂ ನಿಮ್ಮದೇ, ವಿನಯವೂ ನಿಮ್ಮಲ್ಲಿದ್ದರೆ ವಿಜಯವೂ ನಿಮ್ಮದೇ ಅನ್ನೋ ಹಾಗೆ ಈ ದಿನ ನಿಮಗೆ ಸ್ತ್ರೀ ಸೌಖ್ಯ ಇದೆ. ನಿಮ್ಮ ಮನೋಕಾಮನೆಗಳು ಈಡೇರುತ್ತವೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಬಗ್ಗೆ ಪ್ರಸ್ತಾಪ ಆಗಬಹುದು. ಈ ದಿನ ಎಷ್ಟೇ ಹಣಕಾಸಿನ ನಷ್ಟ ಉಂಟಾದರೂ ಚಿಂತೆ ಇಲ್ಲ, ಚಿಂತೆ ಮಾಡಬೇಡಿ. ಏಕೆಂದರೆ ಈ ದಿನ ಮಿಶ್ರ ಫಲದ ಯೋಗ ಇದೆ. ನಿಮ್ಮ ಆತ್ಮ ಸಂತೋಷಕ್ಕಾಗಿ ಸದಾ ಶ್ರೀ ವಿನಾಯಕ ಸ್ವಾಮಿಯ ಸ್ತೋತ್ರವನ್ನು ಪಠಿಸಿ, ನಿಮಗೆ ಶುಭವಾಗುತ್ತೆ. ತುಲಾ, it is easy to be wise after the event ಅನ್ನೋಂಥದ್ದೊಂದು ಗಾದೆ ಮಾತು. After an undesirable event has happened, it is easy to say what should have been done to prevent it. ಅಂದರೆ ಘಟನೆ ಮುಗಿದ ಬಳಿಕ ನಮ್ಮ ಜನ ಹಾಗೆ ಮಾಡಬೇಕಾಗಿತ್ತು, ಹೀಗೆ ಮಾಡಬಾರ್ದಾಗಿತ್ತು ಎಂದು ಮಹಾ ಅನುಭಾವಿಗಳಂತೆ ಉಪದೇಶ ಮಾಡುವುದುಂಟು. ಅದು ಕೆಲಸ ಆಗಿ ಅದರ ಪರಿಣಾಮ ಬಂದ ಮೇಲೆ ಹೇಳುವಂಥವ್ರು ಇವರು. ಯಾಕೆಂದರೆ ಮೊದಲು ಹೇಳುವಷ್ಟು ಪರಿಣತರು ಅಲ್ಲ, ದೂರಗ್ರಾಹಿಗಳು ಅಲ್ಲ ಇವರು. ಇಂತಹ ಒಣ ವೇದಾಂತದ ಮಂದಿ ತುಲಾರಾಶಿಯವರ ಕಾರ್ಯದ ಬಗ್ಗೆ ಈ ದಿನ ವ್ಯಾಖ್ಯಾನ ಮಾಡಲಿದ್ದಾರೆ. ಈ ಮಾತುಗಳಿಂದ ಮರಳಾಗದಿರಿ, ನಿಮ್ಮ ಪಾಡಿಗೆ ನೀವು ಇದ್ದು ಬಿಡಿ. ಅವರು ಬದುಕಲು ಹಾಕಿಕೊಂಡಿರುವಂತಹ ಮತ್ತೊಂದು ವೇಷ ಅಂತ ಪರಿಗಣಿಸ್ಬಿಡಿ. ಈ ದಿನ ನಿಮಗೆ ಆಲಸ್ಯ, ಸೋಮಾರಿತನ ನಿಮ್ಮನ್ನು ಕಾಡತ್ತೆ. ನೀವು ಕಷ್ಟಪಟ್ಟು ದುಡಿದು ಇಡುತ್ತಾ ಇರುವಂತಹ ಅಂದರೆ ಮನೆ, ಭೂಮಿ, ವಾಹನ, ಒಡವೆ, ವಸ್ತ್ರ ಮುಂತಾದ ಸಂಪತ್ತನ್ನು, ವಸ್ತುಗಳನ್ನು ಕುಟುಂಬದವರ ಆಧಾರಕ್ಕೆಂದು ಮಾಡಿದ್ದೀರಿ. ಒಳ್ಳೆಯ ಕಾರ್ಯ ಇದಾಗಿದೆ.
ಈ ದಿನ ನೀವು ಕಾರ್ಯಾರ್ಥವಾಗಿ ದೂರದ ಪ್ರಯಾಣವನ್ನು ಮಾಡಬೇಕಾಗಿದೆ. ಈ ದಿನ ಮಾನಸಿಕ ಉದ್ವೇಗ ಜಾಸ್ತಿ ಆಗುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಸ್ತ್ರೀಯರಿಗೆ, ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಈ ದಿನ ಲಾಭದಾಯಕ ದಿನ ಆಗಿದೆ. ಕುಟುಂಬದಲ್ಲಿ ಶಾಂತಿ ನೆಮ್ಮದಿ 50-50 ಇರಬಹುದು. ಅಪ್ರಾಪ್ತ ಮಕ್ಕಳಿಗೆ ವಾಹನವನ್ನು ಓಡಿಸಲು ಕೊಡಬೇಡಿ. ಪಾಕೆಟ್ ಮನಿಯನ್ನು ತುಂಬ ಕೊಡಬೇಡಿ. ಈ ದಿನ ಬೆಲೆ ಬಾಳುವ ಆಸ್ತಿಗಳನ್ನು ಈ ದಿನ ಕೊಡಬೇಡಿ. ನಿಮ್ಮ ಮನಸ್ಸಿನ ದುಗುಡ ನಿವಾರಣೆಗಾಗಿ ಶ್ರೀ ರಾಮಾಷ್ಟಕವನ್ನು ಪಠಿಸಿ, ನಿಮಗೆ ಶುಭವಾಗುತ್ತೆ. ವೃಶ್ಚಿಕ. ಮಾತು ಮಾಣಿಕ ಮುತ್ತು, ಮಾತೇತಾ ಸದನವು, ಮಾತಾಡಿದಂತೆ ನಡೆದಾತ ಜಗವನ್ನು ಕೂತಲ್ಲಿ ಆಳ್ವ ಸರ್ವಜ್ಞ. ಅಂದರೆ ಮುತ್ತು ರತ್ನಗಳೆಂದರೆ ಉತ್ತಮವಾದಂತಹ ಮಾತುಗಳು, ಯೋಗ್ಯವಾದ ಮಾತುಗಳೆಂದರೆ ಆಸ್ಥಾನವು. ಮಾತಾಡಿದಂತೆ ಯಾವಾತನು ತಪ್ಪದೆ ನಡೆಯುವನೋ ಅವನು ಕೂತಲ್ಲಿಂದಲೇ ಜಗತ್ತನ್ನು ಆಳುವನು ಎಂದಿದ್ದಾರೆ ಸರ್ವಜ್ಞ. ಅದರಂತೆ ಎಲ್ಲರನ್ನ ಮಾತಿನಲ್ಲಿ ಓಲೈಸುವುದರಲ್ಲಿ ಚತುರರು ವೃಶ್ಚಿಕ ರಾಶಿಯವರು. ಮನೆಗೆ ಒಂದು ಉಡುಪನ್ನೋ ಬಟ್ಟೆಯನ್ನೋ ತಂದರೆ ಮನೆ ಮಂದಿಗೆಲ್ಲ ತರಬೇಕಾಗತ್ತೆ. ಗಿಫ್ಟನ್ನು ತಂದರೆ ಎಲ್ರಿಗೂ ತರಬೇಕು. ಸ್ವೀಟ್ಸನ್ನೋ ಕೇಕನ್ನೋ ತಂದರೆ ಎಲ್ರಿಗೂ ಸಮನಾಗಿ ತಂದು ಹಂಚುವಂಥವರು ಇವರು. ಮೇಲಧಿಕಾರಿಗಳೊಂದಿಗೆ ಸಂಧಾನಕ್ಕೆ ಹೋಗಬೇಕಾದ್ರೂ ಇವರೇ ಬೇಕು. ಮದುವೆ ಮುಂತಾದ ಸಮಾರಂಭಗಳಲ್ಲಿ ಮಾತುಕತೆ ಕೊಡೋದು ಬಿಡೋದು ಮಾತಾಡೋದಕ್ಕೆ ಇವರೇ ಮುಂದೆ ಬೇಕಾಗುತ್ತೆ. ಹೀಗೆ ಕುಟುಂಬದಲ್ಲಾಗಲಿ, ಸಮಾಜದಲ್ಲಾಗಲಿ, ಊರಿನಲ್ಲಾಗಲಿ ಗಣ್ಯರೊಂದಿಗೆ ಮಾತನಾಡಬೇಕಾದಂಥ ಪ್ರಸಂಗ ಬಂದರೆ ಇವರೇ ಮಾತನಾಡುವರು. ಇವರ ಮಾತು ಕೃತಿ ಅಷ್ಟೊಂದು ಸೂಕ್ಷ್ಮವಾಗಿರುತ್ತೆ. ನಿಮಗೆ ಭಗವಂತ ನೀಡಿರುವಂತಹ ಸೌಕರ್ಯವನ್ನು, ಸೌಲಭ್ಯಗಳನ್ನು, ಸವಲತ್ತುಗಳನ್ನು ಉಪಯೋಗಿಸಿಕೊಂಡು ಈ ದಿನ ಮುನ್ನಡೆಯುವಂತಹ ಸಂಕಲ್ಪ ಮಾಡಬೇಕಾಗತ್ತೆ. ನಿಮ್ಮ ಆರೋಗ್ಯ, ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ. ಜವಾಬ್ದಾರಿಯಿಂದ ಕಾರ್ಯವನ್ನು ನಿರ್ವಹಣೆ ಮಾಡಿ. ವ್ಯಾಪಾರ ವ್ಯವಹಾರಗಳಲ್ಲಿ ಈ ದಿನ ವಿಶೇಷ ಧನಾಗಮ ಆಗುತ್ತೆ. ಈ ದಿನ ವಿಶೇಷವಾಗಿ ಸ್ತ್ರೀಯರಿಗೆ ಸಂತಸದ ದಿನ ಆಗಿದೆ. ಮಕ್ಕಳ ಓದಿನ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಬೇಕಾಗತ್ತೆ. ಈ ದಿನ ನೀವು ಎನ್ಮೂಲೆ ಸರ್ವತೀರ್ಥಾನಿ ಅನ್ನುವಂತಹ ತುಳಸಿ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ಧನಸ್ಸು. ಗುಣದಿಂದ ಗುಣಿಸಿದರೆ ಗುಣವಂತ, ಭಾವನೆಗಳಿಂದ ಭಾಗಿಸಿದರೆ ಭಾಗ್ಯವಂತ, ಹಣದಿಂದ ಕೂಡಿಸಿದರೆ ಸಿರಿವಂತ, ಇದ್ದುದನ್ನು ಕಳೆದರೆ ಸಾಲವಂತ, ಇವೆಲ್ಲವನ್ನ ಗುಣಿಸಿ ಭಾಗಿಸಿ ಕೂಡಿಸಿ ಕಳೆಯುವವನು ಭಗವಂತ. ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಜಗವೆಂದು ಭೇದವೆಣಿಸದಿರು, ಹೋರುವುದೇ ಜೀವನ ಸಮೃದ್ಧಿಗೋಸುಗ, ನಿನಗೆ ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ. ಅಂದರೆ ಜಗತ್ತನ್ನು ಇನ್ನೂ ಯಾರೋ ನೋಡಿಕೊಳ್ಳುತ್ತಾ ಇದ್ದಾರೆ ಎಂದು ವ್ಯತ್ಯಾಸವನ್ನು ಮಾಡಬೇಡ. ಜೀವನವನ್ನು ಮತ್ತು ಚೈತನ್ಯವನ್ನು ಗೌರವಿಸುವುದನ್ನು ಕಲಿ. ಜೀವನವನ್ನು ಸಮೃದ್ಧಿಪಡಿಸುವುದಕ್ಕಾಗಿ ಹೋರಾಡು. ಇದೇ ಆತ್ಮದ ಉನ್ನತಿಗೆ ಇದೇ ದಾರಿ ಎಂದು DVಜಿಯವರು ಹೇಳ್ತಾರೆ. ಈ ರೀತಿ ಕುಟುಂಬದಲ್ಲಿ ನಡೆಯುವಂತಹ ಧಾರ್ಮಿಕ ಕಾರ್ಯದಲ್ಲಿ ಸಂಘಟನಾ ಮನೋಭಾವವನ್ನು ಹೊಂದಿದ್ದರೆ ಯಶಸ್ಸು ಸಾಧ್ಯವಾಗತ್ತೆ ಧನುರ್ರಾಶಿಯವರಿಗೆ. ಕುಟುಂಬದ ಹಿರಿಯರಿಗೆ ಕಿರಿಕಿರಿ ತಪ್ಪದು. ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಬೇಕಾಗತ್ತೆ. ಹಿಡಿದ ಕಾರ್ಯಗಳಲ್ಲಿ ಸಾಧಾರಣ ಫಲವೂ ಇದೆ. ಶ್ರದ್ಧೆಯಿಂದ ಮಾಡಿದರೆ ವ್ಯಾಪಾರಸ್ಥರಿಗೆ ಧನಲಾಭ ಇದೆ. ಅಧಿಕಾರದ ಅಭದ್ರತೆ ಕಾಡಬಹುದು. ಬಂಧು ಬಳಗದವರಿಂದ ವಿಶೇಷ ವಾರ್ತೆಯನ್ನು ಕೇಳಬೇಕಾಗಬಹುದು. ವೃಥಾ ತಿರುಗಾಟ, ವೃಥಾ ಖರ್ಚು, ವೃಥಾ ದೇಹಾಲಸ್ಯ ಉಂಟಾಗತ್ತೆ ಈ ದಿನ. ಪೂರ್ಣವಾಗಿ ದೇಹಕ್ಕೆ ಮನಸ್ಸಿಗೆ ವಿಶ್ರಾಂತಿಯನ್ನು ಪಡೆಯಿರಿ. ಯಾವುದಾದರೂ ಶ್ರೀ ಲಕ್ಷ್ಮೀ ಅಮ್ಮನವರ ಆಲಯಕ್ಕೆ ಹೋಗಿ ಬನ್ನಿ, ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ.
ಮಕರ. The man who makes no mistakes doesn't usually make anything ಅನ್ನುವಂಥ ಮಾತನ್ನೇ ಮಕರ ರಾಶಿಯವರು ಈ ದಿನ ಅನ್ವಯಿಸಿಕೊಳ್ಬೇಕಾಗಿದೆ. ಯಶಸ್ಸು ಎಂಬುದು ಸುಲಭವಾಗಿ ದೊರೆಯುವಂತಹ ವಸ್ತು ಅಲ್ಲ. ಯಶಸ್ಸಿನ ರುಚಿ ಸವಿಯಲು ಬರೀ ಜ್ಞಾನವೊಂದೇ ಅಲ್ಲ, ಅದಕ್ಕೆ ತಕ್ಕಂತೆ ತಾಳ್ಮೆ ಮತ್ತು ಪರಿಶ್ರಮದ ಅಗತ್ಯ ಕೂಡ ಇದೆ. ಮಕರ ರಾಶಿಯವರ ಸತತ ಪರಿಶ್ರಮ ಮತ್ತು ಜ್ಞಾನಮಟ್ಟದ ಪ್ರತಿಫಲವಾಗಿ ಯಶಸ್ಸು ಇಂದು ನಿಮ್ಮದಾಗುವಂತಹ ಎಲ್ಲ ಲಕ್ಷಣಗಳು ಕಂಡುಬರ್ತಾ ಇವೆ. ಇಂದು ನಿಮಗೆ ಹಿರಿಯರಾದರೂ ಸಲಹೆ ನೀಡಿದರೆ ಅದನ್ನು ಸ್ವೀಕರಿಸಿ, ಹಾಗೆಂದು ಕಿರಿಯರ ಸಲಹೆಯನ್ನು ತಿರಸ್ಕರಿಸಬೇಡಿ. ಕಿರಿಯರಾದರೂ ಸಹ ಅವರು ಇಂದು ನಿಮಗೆ ಸರಿಯಾದ ಸಲಹೆಯನ್ನೇ ನೀಡ್ತಾರೆ. ಇಂದು ನಿಮಗೆ ಸಾಕಷ್ಟು ಸಮಯ ದೊರೆಯೋದ್ರಿಂದ ಆಲಸ್ಯತನದ ಅತಿಥಿಯಾಗಬೇಡಿ. ಬದಲಾಗಿ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ. ಮನೆಯಲ್ಲಿ ಎಷ್ಟೋ ದಿನಗಳಿಂದ ಉಳಿಸಿಕೊಂಡು ಬಂದಿರುವಂತಹ ಕೆಲಸಗಳನ್ನು ಇಂದು ಮುಗಿಸಲು ಪ್ರಯತ್ನವನ್ನು ಮಾಡಿ. ಇಂದು ಮಕರ ರಾಶಿಯವರ ಆರೋಗ್ಯ ಉತ್ತಮವಾಗಿರುತ್ತೆ. ದಾಂಪತ್ಯ ಜೀವನವೂ ಕೂಡ ಸುಮಧುರವಾಗಿರುತ್ತೆ. ವಿದ್ಯಾರ್ಥಿಗಳು ಆಲಸ್ಯದಿಂದ ಹೊರಬಂದು ವ್ಯಾಸಂಗದತ್ತ ತೀವ್ರ ಗಮನವನ್ನು ಹರಿಸಬೇಕಾಗಿದೆ. ಇಂದು ಚಿಲ್ಲರೆ ಮತ್ತು ಸಗಟು ವ್ಯಾಪಾರಿಗಳಿಗೆ ಶುಭ ದಿನವಾಗಿದೆ. ಲಾಭದಾಯಕ ದಿನ ಕೂಡ ಆಗಿದೆ. ಈ ದಿನ ಗುರು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಭೇಟಿ ನೀಡಿ ಸ್ವಾಮಿಗಳ ದರ್ಶನವನ್ನು ಪಡೀರಿ, ನಿಮಗೆ ಶುಭವಾಗುತ್ತೆ. ಕುಂಭ. ತೋಟದಲ್ಲಿ ಯಾವುದೇ ಬೆಳೆ ಬೆಳೆಯದೇ ಇದ್ದಂತಹ ಪಕ್ಷದಲ್ಲಿ ಕಳೆ ಗಿಡಗಳು ಬೆಳೆದು ನಿಂತು ತಮ್ಮದೇ ಸಾಮ್ರಾಜ್ಯವನ್ನು ನಿರ್ಮಿಸುತ್ತವೆ. ಅದೇ ರೀತಿ ಇಂದು ಕುಂಭರಾಶಿಯವರಿಗೂ ಅಷ್ಟೇ ಮಾಡಬೇಕಾದಂತಹ ಕೆಲಸ ಮಾಡಿ ಚಟುವಟಿಕೆಯಿಂದ ಇಲ್ಲದೇ ಇದ್ದಂತಹ ಪಕ್ಷದಲ್ಲಿ ಮನಸ್ಸಿನಲ್ಲಿ ಹಲವಾರು ಅನಗತ್ಯ ಆಲೋಚನೆಗಳು ಬಂದು ಇಡೀ ದಿನವನ್ನೇ ಹಾಳು ಮಾಡಿಬಿಡುತ್ತವೆ. ಹೀಗಾಗಿ ನೀವು ಯಾವುದಾದರೂ ಅರ್ಥಪೂರ್ಣವಾದ ಕಾರ್ಯದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ವೃಥಾ ಅನಗತ್ಯ ಯೋಚನೆಗಳನ್ನು ನಿಮ್ಮ ಮನಸ್ಸಿನಲ್ಲಿ ಸುಳಿದಾಡಲು ಕೂಡ ಅವಕಾಶ ಕೊಡಬೇಡಿ. ಇಂದು ಕುಂಭರಾಶಿಯವರಿಗೆ ಆರ್ಥಿಕವಾಗಿ ಲಾಭದಾಯಕವಾದಂತಹ ದಿನ ಆಗಿರುತ್ತೆ. ರಾಜಕೀಯ ವ್ಯಕ್ತಿಗಳು ಜನರ ಸಂವೇದನೆಗಳಿಗೆ ಸ್ಪಂದಿಸ್ತೀರಿ. ಇಂದು ಕುಂಭರಾಶಿಯವರ ಆರೋಗ್ಯ ಸಾಧಾರಣವಾಗಿದ್ದು ಉದ್ಯೋಗ ವಲಯದಲ್ಲಿ ಉತ್ತಮವಾದಂತಹ ಪ್ರಗತಿ ಇರುತ್ತೆ. ಸಂಗಾತಿಯೊಡಗಿನ ಸಂಬಂಧವನ್ನು ಸರಿಪಡಿಸಿಕೊಳ್ಳಲು ಪ್ರಯತ್ನ ಮಾಡಿ. ಆದರೆ ಅದು ಇನ್ನಷ್ಟು ಹದಗೆಡುತ್ತೆ ಎಂದೆನಿಸಿದರೆ ತಕ್ಕ ಮಟ್ಟಿಗೆ ಮೌನವಾಗಿರುವಂತಹದ್ದು ಒಳಿತು. ಕುಂಭರಾಶಿಯವರು ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅನ್ನುವಂತಹ ನವಗ್ರಹ ಮಂತ್ರವನ್ನು ಪೂರ್ವಾಭಿಮುಖವಾಗಿ ನಿಂತು ಭಕ್ತಿಪೂರ್ವಕವಾಗಿ ಪಠನೆ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಮೀನ. ಆಸೆಯೇ ದುಃಖಕ್ಕೆ ಮೂಲ ಎಂದು ಹೇಳಿದ್ದಾರೆ ಗೌತಮ ಬುದ್ಧ. ಅಂತೆಯೇ ಇಂದು ಮೀನರಾಶಿಯವರು ಯಾವುದರ ಮೇಲೂ ಸಹ ಅತಿಯಾದ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ಇದರಿಂದ ನಿರಾಸೆ ಉಂಟಾದೀತು. ನೀವು ಆಸೆ ಇಟ್ಟುಕೊಂಡಿರುವಂತಹ ಕಾರ್ಯ ಅಂದರೆ ಅದು ತುಂಬ ಒಳ್ಳೆಯದೇ ಆಗಿದ್ದರೆ ಪರವಾಗಿಲ್ಲ, ಮುಂದೆಂದಾದರೂ ಆದೀತು ಎಂಬ ಮನಸ್ಥಿತಿ ಇರಲಿ. ಇಂದು ಮೀನರಾಶಿಯವರು ಹೊಸ ವ್ಯಕ್ತಿಗಳನ್ನು ಪರಿಚಯಿಸಿಕೊಳ್ತೀರಿ. ಅವರು ಮುಂದೆ ನಿಮ್ಮ ಉತ್ತಮ ಸ್ನೇಹಿತರಾಗುವಂತಹ ಸಾಧ್ಯತೆ ಇದೆ. ಮಕ್ಕಳು ಪರೀಕ್ಷೆಗೆ ಸರಿಯಾಗಿ ಸಿದ್ಧರಾಗುತ್ತಿಲ್ಲ ಅನ್ನುವಂತಹ ಕಳವಳ, ಚಿಂತೆ, ಆತಂಕ ನಿಮ್ಮಲ್ಲಿದೆ. ನಿಮ್ಮ ಮಕ್ಕಳು ನೀವು ಅಂದುಕೊಂಡಿದ್ದಕ್ಕಿಂತಲೂ ಉತ್ತಮ ರೀತಿಯಲ್ಲಿ ಪರೀಕ್ಷೆಯನ್ನು ಎದುರಿಸ್ತಾರೆ. ಆದರೆ ಅವರನ್ನು ಸಕಾರಾತ್ಮಕವಾಗಿ ಪ್ರೋತ್ಸಾಹಿಸಿ, ಆದಷ್ಟು ಅವರನ್ನು ಹುರಿದುಂಬಿಸಿ. ಅಂತೆಯೇ ವಿದ್ಯಾರ್ಥಿಗಳು ಕೂಡ ವೃಥಾ ಕಾಲಹರಣ ಮಾಡದೆ ಪರೀಕ್ಷೆಯ ತಯಾರಿ ಬಗ್ಗೆ ಗಮನವನ್ನು ಹರಿಸಿ. ಇಂದು ಮೀನರಾಶಿಯವರ ಆರೋಗ್ಯ ಉತ್ತಮವಾಗಿರುತ್ತೆ. ಉದ್ಯೋಗ ಮಾಡುವಂತಹ ಸ್ಥಳದಲ್ಲಿ ಸಹೋದ್ಯೋಗಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೋಗುವಂತಹ ಅಗತ್ಯ ಸ್ವಲ್ಪ ಕಾಣಿಸ್ತಾ ಇದೆ. ಇಂದು ಯಾವುದಾದರೂ ಅಮ್ಮನವರ ದೇವಾಲಯಕ್ಕೆ ಭೇಟಿ ನೀಡಿ ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ.
ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೀನರಾಶಿಯವರ ಅದೃಷ್ಟ ಸಂಖ್ಯೆ 1, ಕುಂಭ ತುಲಾ 3, ಮಿಥುನ ಕನ್ಯಾ 4, ವೃಷಭ ಸಿಂಹ ಧನಸ್ಸು ಮಕರ 6, ಮೇಷ 7, ಕಟಕ 8, ವೃಶ್ಚಿಕ 9. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.